Hi, welcome back to my channel. ಇವತ್ತು ನಾನು ರಾಗಿ ಹಾಲುಬಾಯಿ ಮಾಡ್ತಾಯಿದ್ದೇನೆ. ಇದರಲ್ಲಿ ನಾನು ಒಂದು ಕಪ್ ರಾಗಿ ತೊಗೊಂಡಿದ್ದೀನಿ. ಇದನ್ನು ಒಂದು ಐದಾರು ಸಲ ವಾಶ್ ಮಾಡಿಕೊಂಡು ನೆನೆ ಹಾಕ್ಲಿಕ್ಕೆ ಇಡ್ತಾಯಿದ್ದೀನಿ. ನೋಡಿ, ಎಂಟು ಗಂಟೆ ನೆಂದಿದೆ ಇದು. ಇದನ್ನು ಇವಾಗ ಇನ್ನೊಂದು ಮೂರು ಸಲ ವಾಶ್ ಮಾಡ್ಕೊಳ್ವಾ. ಚೆನ್ನಾಗಿ ವಾಶ್ ಮಾಡ್ಕೋಬೇಕು. ನೋಡಿ, ಎಂಟು ಗಂಟೆ ನೆಂದಿದೆಲ್ಲ, ಅಷ್ಟಾದರೂ ಇಡಬೇಕು. ಎಂಟು ಗಂಟೆ ಆದರೂ ಕರೆಕ್ಟಾಗಿ ಇಡಬೇಕು ನೆನೆ ಹಾಕಲಿಕ್ಕೆ. ಚೆನ್ನಾಗಿ ನೆನಿಬೇಕಿದು. ನೋಡಿ, ಚೆನ್ನಾಗಿ ವಾಶ್ ಮಾಡಿಕೊಂಡು ಮಿಕ್ಸಿ ಜಾರಿಗೆ ಹಾಕ್ಕೊಂಡಿದ್ದೀನಿ. ಇದನ್ನು ಇವಾಗ ರುಬ್ಕೊಳ್ಳುವ. ನೋಡಿ, ಅರ್ಧ ಕಪ್ ನೀರು ಹಾಕ್ಕೊಂಡು ರುಬ್ಕೋತಾ ಇದ್ದೀನಿ ಇದನ್ನು. ಈ ಕಪ್ಪಲ್ಲಿ ಒಂದು ಕಪ್ ರಾಗಿ ಹಾಕ್ಕೊಂಡಿದ್ದೆ ನೆನೆ ಹಾಕಲಿಕ್ಕೆ. ನೋಡಿ, ಅರ್ಧ ಕಪ್ ನೀರು ಹಾಕ್ಕೊಂಡು ರುಬ್ಕೊಂಡಿದ್ದೀನಿ ಚೆನ್ನಾಗಿ. ಇವಾಗ ಇದಕ್ಕೆ ಅರ್ಧ ಕಪ್ ನೀರು ಹಾಕೋತಾ ಇದ್ದೀನಿ. ನೋಡಿ, ಇದನ್ನು ಇವಾಗ ಇದನ್ನು ಫಿಲ್ಟರ್ ಮಾಡ್ಕೊಳ್ಳುವ. ನೋಡಿ, ಸ್ಪೂನಲ್ಲಿ ಈ ಥರನೇ ಮಾಡಿ ನಿಮಗೆ ಯಾವ ಥರ ಈಸಿ ಆಗ್ತದೆ ಆ ಥರ ಮಾಡ್ಕೊಳ್ಳಿ. ರಾಗಿದು ಹಾಲು ಮಾತ್ರ ಬೀಳಬೇಕು, ಅದರ ಸಿಪ್ಪೆಲ್ಲ ಬೀಳಬಾರ್ದು. ಚೆನ್ನಾಗಿ ಸೋಸಿ ತೆಗಿಬೇಕು ಇದನ್ನು. ಇದನ್ನು ನಾನು ಇನ್ನೊಂದು ಸಲ ರುಬ್ಕೋತೀನಿ. ನೋಡಿ, ಇನ್ನೊಂದು ಸಲ ರುಬ್ಕೋತಿದ್ದನ್ನು ನಾನು. ಇದಕ್ಕೆ ಅರ್ಧ ಕಪ್ ನೀರು ಹಾಕ್ಕೊಂಡು ರುಬ್ಕೋತೀನಿ. ನೋಡಿ, ರುಬ್ಕೊಂಡಿಟ್ಟಿದ್ದೀನಿ. ಇದಕ್ಕೆ ಇನ್ನೊಂದು ಅರ್ಧ ಕಪ್ ನೀರು ಹಾಕೋತಾ ಇದ್ದೀನಿ. ಈ ಥರ ಎರಡು ಸಲ ರುಬ್ಕೊಂಡು ಹಾಲು ತೆಗೆದ್ರೆ ಚೆನ್ನಾಗಿ ಹಾಲು ಬರ್ತದೆ ನೋಡಿ, ಸ್ವಲ್ಪನೂ ವೇಸ್ಟ್ ಆಗೋದಿಲ್ಲ. ನೋಡಿ, ಕೈಯಲ್ಲಿ ಈ ಥರ ಕೂಡ ಮಾಡ್ಕೋಬೋದು.
ಇವಾಗ ನೋಡಿ, ಒಂದು ಕಪ್ ತೆಂಗಿನಕಾಯಿ ತೊಗೋತಾ ಇದ್ದೀನಿ ನಾನು. ಕಟ್ ಮಾಡಿಕೊಂಡು ಇಟ್ಕೊಂಡಿದ್ದೀನಿ, ಅದನ್ನು ಹಾಕೋತಾ ಇದ್ದೀನಿ. ಇದನ್ನು ಇವಾಗ ಸ್ವಲ್ಪ ಪೌಡರ್ ಮಾಡ್ಕೊಳ್ಳುವ. ನೋಡಿ, ಪೌಡರ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇದಕ್ಕೆ ಅರ್ಧ ಕಪ್ ನೀರು ಹಾಕ್ಕೊಂಡು ಚೆನ್ನಾಗಿ ರುಬ್ಕೊಳ್ತಾ ಇದ್ದೀನಿ. ಇವಾಗ ನೋಡಿ, ರುಬ್ಕೊಂಡು ಇಟ್ಕೊಂಡಿದ್ದೀನಿ. ಇದಕ್ಕೆ ಇನ್ನರ್ಧ ಕಪ್ ನೀರು ಹಾಕೊಲ್ವಾ. ಇದನ್ನು ಇವಾಗ ಚೆನ್ನಾಗಿ ಫಿಲ್ಟರ್ ಮಾಡ್ಕೊಳ್ವಾ. ನೋಡಿ, ಈ ಥರನೇ ಕೈಯಲ್ಲಿ ಚೆನ್ನಾಗಿ ತೆಗಿಬೋದು. ಈ ಥರನೇ ಮಾಡ್ಕೊಳ್ಳಿ. ತೆಂಗಿನಕಾಯಿ ಹಾಲು ನಾನು ಒಂದೇ ಸಲ ತೆಗಿತಾ ಇದ್ದೀನಿ. ರಾಗಿ ಹಾಲು ಎರಡು ಸಲ ತೆಗೆದಿದ್ದೀನಿ ನಾನು. ನೋಡಿ, ಇದನ್ನು ಇವಾಗ ನಾನು ಬಾಣಲೆಗೆ ಹಾಕೋತಾ ಇದ್ದೀನಿ. ರಾಗಿ ಹಾಲು ಮತ್ತು ಕಾಯಿ ಹಾಲು ಎರಡು ಒಟ್ಟಿಗೆ ಇದೆ ಇದರಲ್ಲಿ. ನಾನು ಒಂದೇ ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ಇದನ್ನು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ವಾ. ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಸ್ವಲ್ಪ ಗಟ್ಟಿಯಾಗ್ತಾ ಬರಬೇಕಾದ್ರೆ, ಗಂಟು ಗಂಟು ಥರ ಬರಬೇಕಾದ್ರೆ ಗ್ಯಾಸ್ನ ಮೀಡಿಯಮಲ್ಲಿ ಇಟ್ಕೊಳ್ಳಿ. ಇದಕ್ಕೆ ನಾನು ಒಂದೂವರೆ ಕಪ್ ಬೆಲ್ಲ ಹಾಕ್ಕೊಂಡಿದ್ದೀನಿ. ರಾಗಿ ಯಾವ ಕಪ್ಪಲ್ಲಿ ಹಾಕ್ಕೊಂಡಿದ್ದೆ ನೋಡಿ, ಅದೇ ಕಪ್ಪಲ್ಲಿ ಒಂದೂವರೆ ಕಪ್ಪು ಬೆಲ್ಲ ಹಾಕ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇರುವ ಇವಾಗ. ನೋಡಿ, ಇವಾಗ ಒಂದು ಇಪ್ಪತ್ತು ನಿಮಿಷ ಆಗಿದೆ, ಚೆನ್ನಾಗಿ ಆಗಿದೆ ನೋಡಿ. ಈ ಥರನೇ ಆಗಬೇಕು, ತುಂಬ ಗಟ್ಟಿ ಆಗಬಾರ್ದು, ಇಷ್ಟೇ ಇರಬೇಕು. ನೋಡಿ, ಈ ಥರ ಬರಬೇಕು. ನೋಡಿ, ಈ ಥರ ಜೆಲ್ಲಿ ಟೈಪಲ್ಲಿ ಬರಬೇಕು ನೋಡಿ. ಇದಕ್ಕೆ ನಾನು ಒಂದು ಸ್ಪೂನ್ ತುಪ್ಪ ಹಾಕೋತಾ ಇದ್ದೀನಿ. ತುಪ್ಪ ಹಾಕಿದರೆ ಸಾಫ್ಟಾಗಿ ಆಗ್ತದೆ, ಸಾಫ್ಟಾಗಿ ಬರ್ತದೆ ನೋಡಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ವಾ ತುಪ್ಪನ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳುವ. ನೋಡುವ, ಈಗ ಸಾಫ್ಟಾಗಿ ಬರ್ತದೆ ನೋಡಿ. ಈ ಥರ ಹಾಕಿದರೆ, ಇದಕ್ಕೆ ತುಪ್ಪ ಹಾಕಿದರೆ ಚೆನ್ನಾಗಿ ಸಾಫ್ಟಾಗಿ ಬರ್ತದೆ ನೋಡಿ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಇದನ್ನು ಇವಾಗೊಂದು ಪಾತ್ರೆಗೆ ಹಾಕ್ಕೊಂಡಿದ್ದೀನಿ ನಾನು. ಇದನ್ನು ಇವಾಗ ಸ್ವಲ್ಪ ಲೆವೆಲಾಗಿ ಕರೆಕ್ಟಾಗಿ ಮಾಡ್ಕೊಳ್ವ ನೋಡಿ ಈ ಥರ.
ಇದನ್ನು ಇವಾಗ ಒಂದೇ ಮೂವತ್ತು ನಿಮಿಷ ಹಾಗೆ ಬಿಡ್ತಾ ಇದ್ದೀನಿ. ತಣ್ಣಗಾಗಬೇಕಲ್ಲ, ಅದಕ್ಕೆ ಒಂದು ಮೂವತ್ತು ನಿಮಿಷ ಬಿಡ್ತಾ ಇದ್ದೇನೆ ನಾನು. ನೋಡಿ, ಮೂವತ್ತು ನಿಮಿಷ ಆಗಿದೆ. ಇವಾಗ ನಾನು ಪಾತ್ರೆಯಿಂದ ತೆಗೆದು ಬಾಳೆಲೆಗೆ ಹಾಕ್ಕೊಂಡಿದ್ದೀನಿ ನೋಡಿ. ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ನಿಮಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ಕಟ್ ಮಾಡ್ಕೊಂಡು ಇಟ್ಕೊಳ್ಳಿ. ನೋಡಿ ಹೇಗೆ ಬಂದಿದೆ ನೋಡಿ. ನೋಡಿ ಎಷ್ಟು ಕರೆಕ್ಟಾಗಿ ಬಂದಿದೆ ನೋಡಿ. ತುಂಬಾ ಸಾಫ್ಟಾಗಿ ಬಂದಿದೆ. ಮಕ್ಕಳಿಗೆಲ್ಲ ಮನೆಯಲ್ಲೇ ಈ ಥರ ಮಾಡಿಕೊಡಿ, ತುಂಬಾ ಚೆನ್ನಾಗಿರುತ್ತೆ. ಆರೋಗ್ಯಕ್ಕೆ ಕೂಡ ತುಂಬ ಒಳ್ಳೆಯದಿದು. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ಓಕೆ, ನಿಮಗೆ ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. Thank you. Next ವಿಡಿಯೋದಲ್ಲಿ ಸಿಗೋಣ.